ಏನು ಅನ್ನೋದನ್ನು ಸ್ವಲ್ಪ ಹೇಳಿ.
ಕ್ಯಾಸಂಬಳ್ಳಿ ರಾಮಪ್ಪ ದೇವರಾಜ ಅಂತ. ನನ್ನ ಸ್ವಂತ ಊರು ಕೆಸರೆಡ್ಡಿ ಗಾಂಡಳ್ಳಿ, ಕ್ಯಾಸಂಬಳ್ಳಿ ಹೋಬಳಿ, KGF taluk, Kolar ಜಿಲ್ಲೆ ನನ್ನ ಸ್ವಂತ. ನಾನು 2009ರಲ್ಲೂ ಕೂಡ MP ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ದೆ. ಇವಾಗ 2024ರಲ್ಲೂ ಕಂಟೆಸ್ಟ್ ಮಾಡಿದ್ದೀನಿ. ಆವತ್ತು ರಾಷ್ಟ್ರೀಯ ದೇಹತ್ ಮೋರ್ಚಾ ಅಂತ ಹೇಳ್ಬಿಟ್ಟು ಒಂದು ಪಕ್ಷದಿಂದ ಕಂಟೆಸ್ಟ್ ಮಾಡಿದ್ದೆ. ಇವತ್ತು ದಿಲ್ಲಿ ಜನತಾ ಪಾರ್ಟಿ ಅಂತ ಹೇಳ್ಬಿಟ್ಟು ಈ ಪಕ್ಷದಿಂದ ನಾನಿವಾಗ ಚುನಾವಣೆಗೆ ನಿಂತಿದ್ದೀನಿ. ದಯವಿಟ್ಟು ನಾನು ಸಮಾಜ ಸೇವೆ 45 ವರ್ಷಗಳಿಂದ ಸತತವಾಗಿ ಸಮಾಜ ಸೇವೆ ಮಾಡ್ಕೊ ಬರ್ತಾ ಇದ್ದೀನಿ. ಇವತ್ತು ನನಗೆ ಸಾರ್ವಜನಿಕರಿಂದ ದೇವರಾಜಣ್ಣ ಎಲೆಕ್ಷನ್ ನಿಂತ್ಕೋಬೇಕು, ಈ ಸಾರಿ MP ಆಗ್ಬೇಕು ನೀವು ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಕೂಗಿಂದ ನಾನಿವತ್ತು ಸ್ಪರ್ಧೆ ಮಾಡಿದ್ದೀನಿ. ದಯವಿಟ್ಟು ಸಾರ್ವಜನಿಕವಾಗಿ ನಾನು ಏನೆಲ್ಲ ಯರಗೋಳ ನೀರಾಗ್ಬೋದು, ಮತ್ತೆ ಈಗ KC valley ನೀರು ಬಿಟ್ಟು ಕೋಲಾರ ಜಿಲ್ಲೆ ಪೂರ್ತಿ ಕಲುಷಿತ ಆಗಿದೆ. ಅದರಿಂದ ಇವತ್ತು ನಾವು ಸರ್ಕಾರಕ್ಕೂ ಹಲವಾರು ಬಾರಿ ನನಗೆ ಈ ನೀರು ಬೇಡಿ, ನಮಗೆ KC valley ನೀರು ಅಂತ ಹೇಳ್ಬಿಟ್ಟು ನಾನು ಸತತವಾಗಿ ಎಲ್ಲ ಹಂತದಲ್ಲೂ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತು ಕೋಲಾರ ಜಿಲ್ಲೆ ಸ್ಥಳೀಯ ಅಭ್ಯರ್ಥಿ ಆಗಿರೋದ್ರಿಂದ ನನಗೆ ಸತತವಾಗಿ ತಮ್ಮ ಒಂದು ಕುಮ್ಮಕ್ಕಿನಿಂದ, ತಮ್ಮ ಒಂದು ಸಹಾಯದಿಂದ ನಾನು ಇವತ್ತು MP ಆಗಿ ಗೆದ್ದು ಈ ರಾಜ್ಯ, ಈ ಜಿಲ್ಲೆಯ ಪುರೋಭಿವೃದ್ಧಿಗಾಗಿ ನಾನು ದುಡಿಲಿಕ್ಕೆ ನನಗೆ ಅವಕಾಶ ಮಾಡಿಸ್ಕೊಡ್ಲಿಕ್ಕೆ ತಮ್ಮಲ್ಲಿ ವಂದಿಸಿ ನಾನು ನಮಸ್ಕಾರ ಮಾಡ್ತೀನಿ.
ಕೋಲಾರ ಜಿಲ್ಲೆ ಯಾರು ಈ ಸಂಸ್ಥಾಪಕ ಪಾರ್ಟಿ? ನೀವು ಸ್ವಂತ ಪಾರ್ಟಿನ ಇಲ್ಲ ಬೇರೆ
ಇಲ್ಲ ಇಲ್ಲ ಇಲ್ಲ, ಡೆಲ್ಲಿ ಜನತಾ ಪಾರ್ಟಿ ಅಂತ ನ್ಯಾಷನಲ್ ಪಾರ್ಟಿ ಸರ್ ಇದು.
ನಾನು
ಕೇಳಿ ಸರ್, ತಾವು ಏನ್ ಬೇಕಾದ್ರೆ
ಯಾರು ಅದಕ್ಕೆ
ಹೇಳ್ತೀನಿ.
ಇಲ್ಲಿ ಹೇಳಿ.
ಜನರಲ್ ಸೆಕ್ರೆಟರಿ?
ಸರ್ ನಮಸ್ಕಾರ, ನನ್ನ ಹೆಸರು PS Parthasarathy ಅಂತ.
ಜನರಲ್ ಸೆಕ್ರೆಟರಿ.
ಬಿಫೋರ್ ಇದಕ್ಕೆ ಮುಂಚೆ ಏನು ಹೇಳ್ತೀನಿ ಸರ್, ತಮ್ಮ ಮುಖಾಂತರ ನಮ್ಮ ಎಲ್ಲಾ ಅಭ್ಯರ್ಥಿ ಮೆಂಬರ್ಸ್ನ ಅಥವಾ ಜನಗಳನ್ನ ಕೇಳ್ಕೊಳೋದೇನಂದ್ರೆ, 26ನೇ ತಾರೀಕು ತಾವೆಲ್ಲೇ ಇದ್ರು ಫಸ್ಟ್ ವೋಟ್ ಮಾಡಿ. ಯಾವುದೇ ಪಕ್ಷಕ್ಕಾಗ್ಲಿ ಇಲ್ಲಿ ಇದು ಇಂಪಾರ್ಟೆಂಟ್ ಅಲ್ಲ, ತಮ್ಮ ಹಕ್ಕು ಕರ್ತವ್ಯನ ಪೂರೈಸಿ. ಎರಡನೇದು, ನಾವು ಇದು ಡೆಲ್ಲಿ ಜನತಾ ಪಾರ್ಟಿ ಅಂತ, ಇದು ಸಂಸ್ಥಾಪಕ ಅಧ್ಯಕ್ಷರು ಸಂಜಯ್ ಜೋಶಿ ಅಂತ, ರಾಷ್ಟ್ರೀಯ ಕಾರ್ಯದರ್ಶಿಗಳಾದಂಥ ರಾವಡೇಕರ್ ಅಂತ. ನಾನು ಕರ್ನಾಟಕ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿರ್ತೀನಿ. ಇಲ್ಲಿ ನಮಗೆ ಪಾರ್ಟಿ ಮುಖ್ಯ ಉದ್ದೇಶ ಅಭಿವೃದ್ಧಿ, ಸಿಂಗಲ್ ಅಜೆಂಡಾ ಅಭಿವೃದ್ಧಿ ಆಗಿದೆ. ನಮಗೆ ಕೋಲಾರಲ್ಲಿ ಇಂಪಾರ್ಟೆಂಟ್ ಆಗಿ ನೀರಿನ ಸಮಸ್ಯೆ ಆಗ್ಬೋದು, ರಸ್ತೆಗಳ ಸಮಸ್ಯೆ ಆಗಿರ್ಬೋದು.
ಈಗ ಎಷ್ಟು ಜನ ಕಂಟೆಸ್ಟ್ ಮಾಡಿದ್ರೆ ನಿಮ್ಮ ಪಾರ್ಟಿಯಿಂದ?
ಒಬ್ಬರೇ ಸರ್ ರಾಜ್ಯದಲ್ಲಿ,
ರಾಜ್ಯದಲ್ಲಿ 18 ಜನ ಸ್ಪರ್ಧೆಯಲ್ಲಿದ್ದಾರೆ. ಮೊದಲನೇ ಹಂತದಲ್ಲಿ ಕೋಲಾರ ಜಿಲ್ಲೆಗೆ ಒಂದೇ ಒಬ್ಬರು, ನಾವೊಬ್ಬರು ಮಾತ್ರ ಕೋಲಾರ ಜಿಲ್ಲೆಗೆ ಮಾಡಿದ್ವಿ. ಎರಡನೇ ಫೇಸ್ ಅಲ್ಲಿ ಎಲ್ಲರೂ 18, ಒಂದು 12 ಜನ ಉತ್ತರ ಕರ್ನಾಟಕದಲ್ಲಿ ಸ್ಪರ್ಧಿಸಿದ್ದಾರೆ.
ಇಡೀ ದೇಶದಲ್ಲಿ ಎಷ್ಟು ಜನ ಸ್ಪರ್ಧೆ ಮಾಡಿದ್ರೆ ನಿಮ್ಮ ಪಾರ್ಟಿಯಿಂದ?
ಇಡೀ ದೇಶದಲ್ಲ,
ಎಲ್ಲ ಕಾನ್ಸ್ಟಿಟ್ಯೂನ್ಸಿಲಿ ಇದು ಮಾಡಿ.
ದೇಶದಲ್ಲಿ.
ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯದಲ್ಲೂ ಕೂಡ ಡೆಲ್ಲಿ ಜನತಾ ಪಕ್ಷದಿಂದ ಅಭ್ಯರ್ಥಿಗಳು ಸ್ಪರ್ಧೆಯಲ್ಲಿದ್ದಾರೆ.
ಹೌದು.
ಈಗ ನಮ್ಮ
ಪಾರ್ಟಿ ಸಿಂಬಲ್ ಕಬ್ಬು ಸಹಿತ ರೈತ, ಕಬ್ಬು ಸಹಿತ ರೈತ ಇದೆ.
ಕಬ್ಬು ಸಹಿತ.
ನಮ್ದು ಕ್ರಮ ಸಂಖ್ಯೆ 7, ಕ್ರಮ ಸಂಖ್ಯೆ 7. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಲಿಕ್ಕೆ.
ಈಗ ಬಿಜೆಪಿ ಮತ್ತೆ JDS ಎರಡೇ ಮೈತ್ರಿ ಮಾಡಿಕೊಂಡು ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ.
ಹಾ,
ಇನ್ನವರು ಬೆಂಗಳೂರು ಮೂಲದವರು ಗೌತಮನವರು ಕಂಟೆಸ್ಟ್ ಮಾಡಿದ್ದಾರೆ.
ಹೌದು ಹೌದು
ಈಗ ಅವರಿಬ್ರು ನಾವು ಸ್ಥಳೀಯರೇ ಈ ತರ ಹೇಗೆ ಅಂತ ಹೇಳ್ಬಿಟ್ಟು ನ್ಯಾಷನಲ್ ಪಾರ್ಟಿ ಅಂತ ಮತ ಕೇಳ್ತಾ ಇದ್ದಾರೆ.
ಹೌದು.
ಈಗ ನೀವು ನಿಮಗೆ ಯಾಕೆ ವೋಟ್ ಹಾಕ್ಬೇಕು ಅನ್ನೋದನ್ನ ನೀವು
ಈಗ ಅವ್ರದ್ದೇನು ಕೊಡುಗೆ ಇಲ್ಲ ಇಬ್ಬರದು. ಅವರು ಅವ್ರ ತಂದೆ ತಾತನ ಒಂದು ಆಧಾರದ ಮೇಲೆ ಅವ್ರು ಓಟ್ ಕೇಳ್ತಾ ಇದ್ದಾರೆ. ಮಲ್ಲೇಶ್ ಬಾಬು ಅವರು ಅವ್ರ ಅಪ್ಪ IAS ಆಗಿದ್ರು, ಅವ್ರ ತಾಯಿ ಸ್ಪರ್ಧೆ ಮಾಡಿದ್ರು, ಅದರಿಂದ ಅವರು ಓಟ್ ಕೇಳ್ತಾ ಇದ್ದಾರೆ. ಅವ್ರ ಸ್ವಂತ ಕೊಡುಗೆ ಯಾರ್ದು ಏನಿಲ್ವಲ್ಲ. ಈಗ ಅವ್ರ ಸ್ವಂತ ಕೊಡುಗೆ ಏನಿಲ್ಲ. ನಾವು ಸತತವಾಗಿ ಜಿಲ್ಲೆಯಲ್ಲಿ 45 ವರ್ಷದಿಂದಲೂ ಕೂಡ ಸಮಾಜ ಸೇವೆ ಮಾಡಿಕೊಂಡು 1985ನೇ ಇಸವಿಯಿಂದ ಸತತವಾಗಿ ನಾನು 2013ರಲ್ಲೂ ಕೂಡ MLA contest ಮಾಡಿದ್ದೆ ಇದೇ ಕ್ಷೇತ್ರದಲ್ಲಿ. 2009ರಲ್ಲಿ MP contest ಮಾಡಿದ್ದೆ ಇದೇ ಕ್ಷೇತ್ರದಲ್ಲಿ. ಇವತ್ತು 2024ರಲ್ಲೂ ಕೂಡ ಕಂಟೆಸ್ಟ್ ಮಾಡಿದ್ದೀನಿ ನಾನು.
ನಿಮ್ಮ ಪಾರ್ಟಿಗೆ ಸ್ಪಷ್ಟ ಬಹುಮತ ಸಿಕ್ಕರೆ ಯಾರು ಪ್ರಧಾನ ಮಂತ್ರಿ ಯಾರು?
ನಮ್ಮ ಪಾರ್ಟಿಗೆ ನಮ್ಮ ಸಂಜಯ್ ಜೋಶಿ ಅಂತ ಹೇಳ್ಬಿಟ್ಟು ನಮ್ಮ ಒಬ್ಬ ನ್ಯಾಷನಲ್ ಪಾರ್ಟಿ ಪ್ರೆಸಿಡೆಂಟ್ ಇದ್ದಾರೆ, ಅವರೇ ಫೌಂಡರ್ ಇದಕ್ಕೆ, ಅವರೇ ಅಧ್ಯಕ್ಷರಾಗಿ.